ಚಿಕನ ಆಲ್ವೇಸ್ ಎನಿಥಿಂಗ್ ಫಾರ್ ಯು ಯಾಕಂದ್ರೆ ನಾನು ತುಂಬಾ ಇಷ್ಟವಾದ ವ್ಯಕ್ತಿ ಅದು ಅವ್ರ ಟ್ಯಾಲೆಂಟ್ ಬಗ್ಗೆ ಇಲ್ಲ ಸ್ವಲ್ಪ ಅವ್ರನ್ನ ಎರಡು ಫಿಲಮ್ ಮಾಡಿದೀವಿ ಒಂದು ಸ್ಮಾಲ್ ಗೆಸ್ಟ್ ಅಪಿಯನ್ಸ್ ಮಾಡಿದ್ವಿ ವಜ್ರಕಾಯಲ್ಲಿ ಬಿಟ್ಟರೆ ಬಂಗಾರ ಸರ್ ಬಂಗಾರದ ಮನುಷ್ಯರಲ್ಲಿ ಮಿಲಾನ್ಲಿ ಒಂದು ಹತ್ತು ದಿನ ಜೊತೆಲಿ ಫಾರಿನ್ ಶೂಟಿಂಗ್ ಮಾಡಿದ್ದು ಜಾಲಿಯಾಗಿತ್ತು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬಾ ಕಾಮಿಡಿ ಅನ್ನೋದು ಅವರು ಹೇಳದೆ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನಗು ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಬಹಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬಾ ನನಗೆ ಇವ್ರು ನೋಡಿದಾಗಲ್ಲ ತುಂಬಾ ನೆನಪಾಗೋದು ಕಾಮಿಡಿಯನ್ ಒಬ್ಬ ತಮಿಳ್ ಕಾಮಿಡಿಯನ್ ಒಬ್ರು ಇದ್ದಾರೆ ಚಂದ್ರಬಾಬು ಅಂತ ಅವ್ರ ಇದ್ದರು ತುಂಬಾ ಫೇಮಸ್ ಕಾಮಿಡಿಯನ್ ಅವರು ಅವ್ರು ಬಿಟ್ಟರೆ ಅದು ಬಿಟ್ಟರೆ ಇವಾಗ ಲೇಟೆಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ನೋಡಿದ ನೋಡಿದ್ಮೇಲೆ ಶಿವಕಾರ್ಥಿಕೆ ನೋಡ್ದಂಗೆ ಆಗುತ್ತೆ ಅವ್ರನ್ನ ನಿಜವಾಗ ಒಂದು ಒಂದು ವೈಬ್ ಇದೆ ಆ ಥರ ಒಂದು ವೈಬ್ ಇದೆ ಅವ್ರ ಸ್ಟೈಲು ಡ್ಯಾನ್ಸ್ ಮಾಡಬೇಕೆಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಆಮೇಲೆ ಅವರ ದರ್ಶಿನಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೊರಿಯೋಗ್ರಾಫಿ ಸೂಪರ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ತುಂಬ ಅದ್ ಅದ್ಭುತವಾಗಿ ಮಾಡಿದ್ರೆ ಮೇನ್ ಥಿಂಗ್ ಸಾಂಗ್ಸ್ ಏನಂದ್ರೆ ಕಟಿಂಗ್ಸು ಆಮೇಲೆ ಆ ರಿದಮ್ ಬೀಟು ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗೆ ಅವರು ನನ್ನ ಚಿಕನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಚಿಕನ್ ನನ್ನ ಜೋಕಲ್ಲ ಹಂಡ್ರೆಡ್ ಪರ್ಸೆಂಟ್ ತಮಾಷೆ ತಿಳ್ಕೊಳ್ಳೇಬೇಡಿ ನೀವು ಬಹಳ ಅದ್ಭುತವಾಗಿ ಒಂದು ಒಳ್ಳೆ ಡಾನ್ಸರ್ ಡ್ಯಾನ್ಸ್ ಮಾಡಿದಂಗೆ ಮಾಡಿದ ಯಾರ್ದು ಕಮ್ಮಿ ಇಲ್ಲ ನೀವು ಅಷ್ಟು ಚೆನ್ನಾಗಿ ಮಾಡಿದೀರ ತುಂಬಾ ಚೆನ್ನಾಗಿ ಮಾಡೋಕ್ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನಿಮಗೆ ಆಮೇಲೆ ಮಾರಾಯಕರು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣ್ತೀರ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಅಂಡ್ ಫಸ್ಟ್ ಟೈಮ್ ಬರ್ತಾ ಇದ್ರೆ ಆಲ್ ದ ಬೆಸ್ಟ್ ಒಳ್ಳೇದ್ ಮಾಡ್ಲಿ ಆಮೇಲೆ ಉಮಾಪತಿ ಅವ್ರಿಗೂ ಅಷ್ಟೇ ಒಳ್ಳೇದಾಗ್ನೆ ಯಾಕಂದ್ರೆ ಎರಡು ಸತಿ ಉಮಾಪತಿವನ್ನ ಮೀಟ್ ಮಾಡಿದ್ದೀನಿ ಫಂಕ್ಷನ್ ಬರಬೇಕಾಗಿತ್ತು ಆದರೆ ಬರೋಕ್ಕಾಗಲಿಲ್ಲ ಸಾರಿ ಮಾಡ್ತೀವಿ ಅವ್ರಿಗೆ ಬೇಜಾರು ಮಾಡ್ಕೋಬೇಡಿ ಇನ್ನು ನಮ್ಮ ಸಿನಿಮಾಗೆ ಮಾಡೋಣ ಬೇಡಿ ಸುಮಾರು